ನಾವು ತ್ರಿಯೂನಿಸ್ ನಾವು ಮೂವತ್ತು ಕಿಲೋಮೀಟರ್ ಬಂದಿದ್ವು ಮೂವತ್ತು ಕಿಲೋಮೀಟರ್ ಬಂದ್ಮ್ಯಾಗ ಒಂದು ಊಟ ಮಾಡಿದ ಊಟ ಮಾಡಿ ಒಂಥ ಎರಡು ತಾಸ ಮುಂದೆ ಗಾಡಿ ಬಿಟ್ಟಿವತ್ತು ಡ್ರೈವರ್ ಅವೇಲಿ ಅವ್ನು ಅದೇಟದಾಗ ಹಂಗ ಮುಂದೆ ಹೊರಗೆ ಐದು ಐದು ಗಂಟೆಗೆ ಅವನ್ ನಿದ್ದಿ ಬಂದ ಕಾರಣಕ್ಕ ಅಷ್ಟ ಇದಕ್ಕೆ ಹೊಡೆದಂಗೆ ಡಿವೈಡ್ ಡಿವೈಡ್ ಹೊಡದ ತಕ್ಷಣ ಗಾಡಿ ಪಲ್ಟಿ ಆಗಿ ಎರಡ್ ಪಲ್ಟಿ ಅದು ಆಗೋಣ ಹೇಳಿ ನನಗೂ ಬಹಳ ಅನ್ಸುತ್ತೆ ಏನಾರ ಆಗಿ ಉಳಿಬೇಕಾತ ನನ್ಗೆ ಆಶೇ ದೇ ಬಿಡ್ಕೋಕತ್ತಿದ್ರಿ ಆದ್ರೂ ನಾವು ಮಾಡಿದಕ್ಕ ನನ್ಗ ಯಶಸ್ವಿ ಆಗಲಿಲ್ಲ ಹುಡ್ಕಿದ್ದ ದರ್ಶನ್ ದರ್ಶನ್ ಮುಗಿಸ್ಕೊಂಡು ಎಲ್ಲ ಕ್ಲಿಯರ್ ಬಂದಿದ್ದು ರೀ ಬಹು ಟೈಮ್ ತಾಗ ಈ ಹಣ್ಣು ಅಂತ ಶಿರೋಹತ್ತೆ ಶಿರೋಹ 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 ನಾ ಆಗ ಒಂದ ಡೇಡ್ ಹೊಡ್ ತಕ್ಷಣ ಗಾಡಿ ಉಲ್ಟಾ ಉಲ್ಟಾ ಹಿಂಗೆ ಬಿದ್ದದು ಕಡ್ನಾಗ ಅಷ್ಟು ಡಿವೈಡ್ ಬಡ ತಕ್ಷಣ ದಕ್ಕಿದಿಂದ ನಾ ಎಚ್ಚರ ಆಗಿದ್ದೆ ಹಿಂಗ್ ನೋಡೋದು ಗಾಡಿ ತಿರುಗಿ ಬಿಡಾಕ್ ಬಿದ್ದ ಡಕ್ ಅನ್ಗಜಿ ನಮ್ಗೆ ಏನು ಗೊತ್ತಾಗ ಅಲ್ಲಿ ಮಂಡಿ ಬಂದ ನಿಮ್ದು ನಂಗೆ ಹಾದಿ ಮ್ಯಾಗ ಹಾವಿ ಮ್ಯಾಗ ಹೋಗು ಡೈವೇರಾ ಕೆಲವೊಂದು ಮಂದಿ ಹೋಗು ಮಂದಿ ಐದು ಗಂಟೆಗೆ ಬಂದು ಓಡಿ ಬಂದು ಎಲ್ಲ ಇವು ಪೇಶೆಂಟ್ಗಳು ನನಗೇನು ಗೊತ್ತಾಗಿಲ್ಲ ಅವ್ರು ನೀರು ಬಂದು ಕೊಟ್ಟು ಯಾರ ಯಾರ ನಂಗೆ ತಜ್ಞ ಇತ್ತು ಹತ್ತು ನಿಮಿಷ ಬಿಟ್ಟು ಆಮೇಲೆ ನಮ್ಗೆ ಹೋಗಾಗದ ಅವತ್ತು ಹಿಂಗೆ ಸಿಂಧಿ ಇಲ್ಲಿ ಆಗ ನಿಮಿಷ ಐದು ನಿಮಿಷ ಕುಂದ್ರೆ ಕೋಲಾಗ ಆ ಕಾರಣದಿಂದ ಒಂದು ಹತ್ತು ನಿಮಿಷ ಬಿಟ್ಟು ಮಾತಾಡಿದಾಗ ಹಿಂದೆ ಹೊಳೆ ನೋಡಿದ್ರೆ ಇವ ಸಾಲಿಚ್ಚಿ ಎಲ್ಲ ನಮ್ಮ ಹೋಗೋ ಬಿದ್ದಿತ್ತು ಅನ್ನೋದ್ಕಂದ್ರೆ ಡೈವರ್ ಒಬ್ಬ ಒಳಗೆ ಶೀಟ್ ನೆಚ್ಚಿದ್ರಿ ಅಷ್ಟ ನನ್ಗೆ ಪೂರ್ತಿ ಪ್ರಜ್ಞೆ ಬರ್ತದೆ ಡೈವರ್ನ್ ತಗೊಂಡು ಆಂಬುಲೆನ್ಸ್ ಬರ್ತಾವ ಆಂಬುಲೆನ್ಸ್ ತಗೊಂಡು ಡೈವರ್ನ್ ತಗೊಂಡ್ ನಾವು ಹಾಸ್ಪಿಟಲ್ ಹೋಗಿ ಅವ್ರಿಗೆ ಒಬ್ಬ ಗುಡಿಸ್ಬೇಕು ಆ ಕಾರಣದಿಂದ ಹಾಸ್ಪಿಟಲ್ ಹೋದ್ರಿ ಹಾಸ್ಪಿಟಲ್ದಾಗ ಹೋಗಿ ಅಡ್ಮಿಟ್ ಮಾಡಿದ್ರು ನನಗೂ ಅಡ್ಮಿಟ್ ಮಾಡ್ಕೊ ಹಂಗತ್ತದ ಬೇಡ ಒಂದು ಪೇನ್ ಕಿಲ್ಲರ್ ಇಂಜೆಕ್ಷನ್ ಕುಡಿದ್ರೆ ನನಗೆ ಸಾಕು ನನಗೇನಾಗಿಲ್ಲ ಅವ್ರಿಗೆ ಹೇಳಿದ್ರಿ ನನಗೆ ಹೊಡ್ತಿತ್ತು ಆದ್ರೂ ಹಿಂದಿನ ಪ್ರೊಸೀಜರ್ಸ್ ಒಳಗಾಗಿ ಹೊಯ್ ಇಲ್ಲಿ ಮತ್ತ ಜಾಗಕ್ಕೆ ಕುಂದ್ರಿ ಅಷ್ಟು ಅಷ್ಟೊತ್ತೆ ಪೇಷಂಟ್ಗಳೆಲ್ಲ ಕೂಡಿ ಗಾಡಿ ತೊಗೊಂಡೆ ಗಾಡಿ ಫುಲ್ ಸ್ಟೇಷನ್ ಆಗಿರಿ ಪೇಷೆಂಟ್ಗಳು ದವಾಖಾನೆ ಆಗಿರೀ ದವಾಖಾನೆ ಆಗಿ ಹೋಗಿ ಒಂದು ಅರ್ಥ ನನ್ಗೆಲ್ಲ ನಿಮ್ಮ ಟೈಪ್ ಆದ ಮಾತಾಡಿರಂಗೆ ಮಾತಾಡ್ಸ್ಕೊಂಡ ಒಳಗೆ ಹೋಗಿ ಪೇಷಂಟ್ಗಳು ನೋಡಿದ್ರೆ ನೋಡಿ ಫಸ್ಟ್ ಆಗಿತ್ತು ಒಬ್ರು ಚೆಂಡ್ ಹೋಗಿತ್ತು ಒಬ್ರದ ತೆಗಿ ಬಂದು ಇಲ್ಲಿ ಕೂತಿತ್ತು ರೀ ಒಬ್ಬ ಕಾಲು ಹೋಗಿತ್ತು ಒಬ್ಬರಿಗೆ ಕೈ ಹೋಗಿತ್ತು ಎಲ್ಲಾರಿಗೂ ಒಬ್ಬ ನಡ ಇದಾಗಿತ್ತು ಹಿಂಗಾಗಿ ಅದ್ ನೋಡ್ಕೊಂಡು ನೋಡಕ್ ಆಗ್ಲಿಲ್ಲ ಕೆಟ್ಟ ದುಃಖ ಬರಕೈತ್ರಿ ಎಲ್ಲ ಒಂದಕ್ಕ ಈ ತರ ಬಂದಿದ್ವು ದುಃಖ ಬದ್ರ ತಡ್ಕೊಂಡ್ ದುಃಖ ಮಾಡಬೇಡಪ್ಪ ನಮ್ ಸರಿಯಾಗಿ ತಿಳಿಸ್ರ ಡಾಕ್ಟರ್ ಪಿ ಎಸ್ ಐ ಎಲ್ಲಾ ಆ ಪ್ರಕಾರ ಒಬ್ಬೊಬ್ಬರು ಹೆಸರು ಕೇಳಿದಂಗ ಆ ಹೆಸರು ಹೇಳಿಕೊತ ಕೊನೆ ಮಾಡ್ಕೊತ ಬಂದ್ರು ಆಮೇಲೆ ಪೋಸ್ಟ್ ಮಾರ್ಟಮ್ ಮಾಡಿದ್ರು ಅಣ್ಣಂದ ಅಣ್ಣದ ಕುಡ್ಕೊಂಡ್ ಏನ್ ಹೆಸರು ಇತ್ತು ಚೀಟ್ ಇದ್ರು ಅಣ್ಣಂದ್ ಎಸ್ ಪಿ ಅತ್ ಅವ್ರು ನಮ್ಮ ಕರ್ನಾಟಕ ಜಂಕಂಡಿ ಹಾಕೋದಕ್ಕ ಅವ್ರು ನಮಗ್ ಮೇನ್ ಬಂದ್ ಭೇಟಿ ಆದ್ರೆ ನನಗೆ ನೀ ಧೈರ್ಯ ಇಟ್ಟುಕಪ್ಪ ನಾನು ಕರ್ನಾಟಕದವ ಅಂದ ಅವ್ರ ಅವ್ರಮ ಹೆಲ್ಪ್ ಮಾಡಿದ್ರು ಅಲ್ಲಿ ಎಸ್ ಪಿ ಅವ್ರ ಖಾತೆದಾಗ ಅಷ್ಟುರೆಲ್ಲ ಎಲ್ಲ ನಮಗ್ ಹೆಲ್ಪ್ ಮಾಡಿ ಡಾಕ್ಟರ್ಗಳು ಹೆಲ್ಪ್ ಮಾಡಿ ಎಲ್ಲಾ ಕರೆಕ್ಟ್ ಸೇವೆ ಮಾಡಿ ಆ ಕರ್ಷ ಈ ನ್ಯೂಸ್ ತಿಳಿದ ತಕ್ಷಣ ಬೈಲ್ ಪ್ರಿಯ ಪ್ರಾಜ್ ಹೊಂಟಿರಿ ಅವ್ರಿಗೆ ಇಲ್ಲಿಂದ ನಮ್ ಆಕ್ಸಿಡೆಂಟ್ ಆಗಿ ಶಿರೋ ಅಲ್ಲಿಂದ ಹೋಗಿ ಐವತ್ ಕಿಲೋಮೀಟರ್ ಹೋಗಿರವ್ ಅವ್ರಿಗೆ ಯಾರೋ ಫೋನ್ ಹಚ್ಚಿರು ಫೋನ್ ಹಚ್ಚ ರಿಟರ್ನ್ ಬಂದ್ರಿ ಆ ಕುಲಕರ್ಣಿ ಅತ್ ಒಬ್ಬರ ಬಿಜೆಪಿ ಕಾರ್ಕರ್ ಏನಿದ್ರ ಅವಾಗ ಗ್ರೂಪ್ ನಾವ ಬಂದು ನಮ್ಮನ್ನ ನಾವು ಬಂದಿವ್ ಸರಿ ಬೇಡ ಇದ್ ಮಾಡಬೇಡ ಹೇಳಿ ಅವಾಗ ನಮ್ ಮೆಡಿಶನ್ ಕೊಟ್ರಿ ಮತ್ತ ಸ್ಟೇ ಎಲ್ಲ ಕೊಟ್ರಿ அது அதை கொடுக்கணுமா பார்த்து